ಪದವಿ ಪೂರ್ವ ಶಿಕ್ಷಣ ಇಲಾಖೆ Chikmagalur ಮತ್ತು ಮುರಾರ್ಜಿ ದೇಸಾಯಿ ವಸತಿ ಪದವಿ ಪೂರ್ವ ಕಾಲೇಜು ತೇಗೂರು ವತಿಯಿಂದ Chikmagalur ಪದವಿ ಪೂರ್ವ ಕಾಲೇಜುಗಳ ತಾಲೂಕು ಮಟ್ಟದ ಕ್ರೀಡಾಕೂಟವು ನಗರದ ಜಿಲ್ಲಾ ಶತಮಾನೋತ್ಸವ ಕ್ರೀಡಾಂಗಣದಲ್ಲಿ ನಡೆಯಿತು.
ಯೋಗ ಪಾರ್ಟಿಸಿಪೇಟ್ ಮಾಡ್ತಕ್ಕಂಥ ವಿದ್ಯಾರ್ಥಿಗಳು ಹತ್ರ ಬರಬೇಕು ವೇದಿಕೆ ಮುಂಭಾಗಕ್ಕೆ. ನಿಮ್ಮ ವೇಯಿಂಗ್ ಎಲ್ಲ ತೀರ್ಪುಗಾರರು ವೇಯಿಂಗ್ಗೋಸ್ಕರ ವೇಟ್ ಮಾಡ್ತಿದ್ದಾರೆ, ದಯವಿಟ್ಟು.
ಕಾರ್ಯಕ್ರಮ ಆಯೋಜಕರಾದ ಮುರಾರ್ಜಿ ದೇಸಾಯಿ ವಸತಿ ಶಾಲೆಯ ಪ್ರಾಂಶುಪಾಲರಾದ ರುದ್ರಯ್ಯನವರು ಮಾತನಾಡಿ, ಕ್ರೀಡಾಕೂಟ ಆಯೋಜನೆಯನ್ನು ನಮ್ಮ ಶಾಲೆ ವಹಿಸಿಕೊಂಡಿರುವುದರಿಂದ ಎಲ್ಲ ಕ್ರೀಡಾಪಟುಗಳು ಕ್ರೀಡೆಯಲ್ಲಿ ಭಾಗವಹಿಸಿ ಕ್ರೀಡಾಕೂಟಕ್ಕೆ ಹುರುಪು ತುಂಬಿದರು ಎಂದು ಹೇಳಿದರು.
ಈ ದಿನ ದಿನಾಂಕ ಇಪ್ಪತ್ತೆರಡು ಮತ್ತು ನಾಳೆ ಇಪ್ಪತ್ಮೂರು, ಇದು ಎರಡು ದಿನಗಳ ಕಾಲ ಪದವಿ ಪೂರ್ವ ಕಾಲೇಜುಗಳ ಆ, ತಾಲೂಕು ಮಟ್ಟದ Chikmagalur ತಾಲೂಕು ಮಟ್ಟದ ಕ್ರೀಡಾಕೂಟವನ್ನು ಏರ್ಪಡಿಸಲಾಗಿರುತ್ತದೆ. ಆ, ಈ ಕ್ರೀಡಾಕೂಟದಲ್ಲಿ ಆ, ಎರಡು ದಿನ ಕ್ರೀಡಾಕೂಟ ಕಾರ್ಯ ನಡೀತಾ ಇರುತ್ತೆ. ಎ- ಎರಡು ಕ್ರೀಡಾಕೂಟ ಅಂದ್ರೆ ಒಂದು ನಮ್ಮ ಆಟದ ಮೈದಾನ ಹಾಗೂ ಆ, ಜಿಲ್ಲಾ ಶತಮಾನೋತ್ಸವ ಕ್ರೀಡಾಂಗಣದಲ್ಲಿ ಆ, ಸ್ಪರ್ಧೆಗಳು ನಡೆಯುತ್ತೆ. ಇವತ್ತು ಆ, ಎಲ್ಲಾ ಗೇಮ್ಸ್ಗಳು ಇವತ್ತು ಪ್ರಾರಂಭವಾಗುತ್ತೆ. ನಾಳೆ ಅಥ್ಲೆಟಿಕ್ಸ್ ಸಂಬಂಧಪಟ್ಟ ಹಾಗೆ ನಾಳೆ ಅಥ್ಲೆಟಿಕ್ಸ್ ಕ್ರೀಡಾಕೂಟಗಳು ನಡೀತಾ ಇರುತ್ತೆ. ಈ ಕ್ರೀಡಾಕೂಟದಲ್ಲಿ ಸು- ಸುಮಾರು ಒಂದ್ ಸಾವಿರದ ಐನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪಾಲ್ಗೊಂಡು ಕ್ರೀಡಾಕೂಟದಲ್ಲಿ ಬಹಳಷ್ಟು ಉತ್ಸಾಹಿಗಳಾಗಿ ಆಡ್ತಾ ಇದ್ದಾರೆ. ಪ್ರಾಂಶುಪಾಲರ ಆ, ಸಂಘದಿಂದ ಎಲ್ಲ ಪ್ರೋತ್ಸಾಹಗಳನ್ನ ಮಾಡಿಕೊಟ್ಟಿರುತ್ತಾರೆ. ಆದ್ರಿಂದ ಎಲ್ಲ ಈ ಒಂದು ಕ್ರೀಡಾಕೂಟ ಆ, ಬಹಳಷ್ಟು ಯಶಸ್ವಿಯಾಗಿ ನಡೆಯುತ್ತೆ ಅಂತೇಳಿ ಆ, ನಾ- ನಾವು ಅನ್ಕೊಂಡಿದ್ದೀವಿ. ಹಾಗಾಗಿ ಎಲ್ಲ ಸಾರ್ವಜನಿಕ ಬಂಧುಗಳು ಈ ಒಂದು ಕ್ರೀಡಾಕೂಟಕ್ಕೆ ಬಂದು ಕ್ರೀಡಾಕೂಟನ ಯಶಸ್ವಿಗೊಳಿಸಬೇಕಾಗಿ ಕೇ- ಕೇಳ್ಕೊಳ್ತಾ ಇದ್ದೀವಿ.
ಇವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ತಾಲೂಕು ಮಟ್ಟದ ಪದವಿ ಪೂರ್ವ ಕಾಲೇಜು ವಿದ್ಯಾರ್ಥಿಗಳ ಕ್ರೀಡಾಕೂಟ ನಡೀತಾ ಇದೆ. ನಮ್ಮ ಶಾಲೆ ಮುರಾರ್ಜಿ ಕಾಲೇಜು ತೇಗೂರು ಗೇಮ್ ಅನ್ನ ಹೋಸ್ಟ್ ಮಾಡ್ತಾ ಇದೀವಿ. ಇವತ್ತು ಗ್ರೂಪ್ ಗೇಮ್ಸ್ ನಡೆಯುತ್ತೆ. ಡಿಸ್ಟ್ರಿಕ್ಟ್ ಫೀಲ್ಡ್ ಮತ್ತೆ ಸ್ಟೇಡಿಯಂ ಅಲ್ಲಿ ಎರಡ್ ಕಡೆ ನಡೀತಾ ಇದೆ. ಇವತ್ತೆಲ್ಲ ಗ್ರೂಪ್ ಗೇಮ್ಸ್, ನಾಳೆ ಎಲ್ಲ ಅಥ್ಲೆಟಿಕ್ಸ್ ನಡೆಯುತ್ತೆ.
ಈ ಸಂದರ್ಭದಲ್ಲಿ ಚಿಕ್ಕಮಗಳೂರಿನ ಪದವಿ ಪೂರ್ವ ಕಾಲೇಜು ಪ್ರಾಂಶುಪಾಲರು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ನೋಡಿ ಕ್ರೀಡಾ ಪ್ರೇಮಿಗಳೇ, ಮನುಷ್ಯ ಎಷ್ಟೇ ಸಿರಿವಂತನಾಗಿದ್ದರೂ ಪ್ರಬಲನಾಗಿದ್ದರೂ ಅಹಂಕಾರಿಯಾಗಿರಬಾರದು. ಏಕೆಂದರೆ ಆತ ಹುಟ್ಟುವ ಮೊದಲು ಹೆರುವವರಾರು, ಸತ್ತ ಮೇಲೆ ಹೊರುವವರಾರು ಎಂಬುದನ್ನು ತಿಳಿದಿರುವುದಿಲ್ಲ. ನಾಲ್ಕು ಜನ ನಿನ್ನನ್ನ ನೋಡುತ್ತಾರೆ ಎಂದು ಬದುಕಬೇಡ, ಬಿಟ್ಟು ಹೋದ ನಾಲ್ಕು ಜನ ನಿನ್ನನ್ನ ಹಿಂತಿರುಗಿ ನೋಡುವಂತೆ ಬದುಕು. ಸೋಲದೆ ಗೆದ್ದರೆ ಅದು ಮಂದಹಾಸ, ಸೋತು ಗೆದ್ದರೆ ಅದು ಇತಿಹಾಸ.